ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಶುಭ ಮುಂಜಾನೆ. ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ತಮಗೆಲ್ಲರಿಗೂ ಒಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. Seventh pay commission latest update ನಿಮ್ಮೆಲ್ಲರ ಬಾಳಿಗೆ ವರದಾನವಾಗುವಂತಹ ಸುದ್ದಿ ಸಿಗತ್ತೆ. Seventh pay commission second and final ರಿಪೋರ್ಟನ್ನು ಈ ದಿನ ಸರ್ಕಾರಕ್ಕೆ ಸಲ್ಲಿಕೆ ಮಾಡತ್ತೆ ಅಂತ ರಿಪೋರ್ಟ್ ಬಂದಿದೆ. ಈ ವರದಿಯಲ್ಲಿ ಸರ್ಕಾರಿ ನೌಕರರಿಗೆ ಬಾಕಿ ಇರುವಂತಹ ಸಿಹಿ ಸುದ್ದಿಗಳು ಸಿಗತ್ತಾ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಸೆವೆಂತ್ ಪೇ ಕಮಿಷನ್ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ರಚನೆ ಆಗಿತ್ತು. ಸತತ ಹದಿನೆಂಟು ತಿಂಗಳ ನಂತರ ಸರ್ಕಾರಿ ನೌಕರರ ಒತ್ತಾಯದ ಪರಿಣಾಮವಾಗಿ ಸೆವೆಂತ್ ಪೇ ಕಮಿಷನ್ ಲಾಸ್ಟ್ ಮಾರ್ಚಲ್ಲಿ ತನ್ನ ರಿಪೋರ್ಟನ್ನು ಸಬ್ಮಿಟ್ ಮಾಡಿತ್ತು. ರಿಪೋರ್ಟ್ ಸಬ್ಮಿಟ್ ಮಾಡ್ತಿದ್ದ ಹಾಗೆ ಲೋಕಸಭಾ ಚುನಾವಣೆಗಳು ಬಂದಿತ್ತು. ಚುನಾವಣೆ ಬಂದಿರೋದ್ರಿಂದ ಅದು ಇಂಪ್ಲಿಮೆಂಟ್ ಆಗಿರಲಿಲ್ಲ. ಈಗ ಸೆವೆಂತ್ ಪೇ ಕಮಿಷನ್ ತನ್ನ ಫಸ್ಟ್ ರಿಪೋರ್ಟಲ್ಲಿ twenty seven point five percent ಫಿಟ್ಮೆಂಟನ್ನು ಕೊಟ್ಟಿತ್ತು. ಸರ್ಕಾರಿ ನೌಕರರ ಹಾಗೂ ನಿವೃತ್ತ ನೌಕರರ ಹಲವಾರು ಬೇಡಿಕೆಗಳ ಬಗ್ಗೆ ಯಾವುದೇ ಗಮನ ಹರಿಸಿರಲಿಲ್ಲ. ಅದು ಸೆಕೆಂಡ್ ರಿಪೋರ್ಟಲ್ಲಿ ಅದ್ರ ಬಗ್ಗೆ ಗಮನ ಹರಿಸ್ಬೋದು, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಬೋದು ಅಂತ ಹೇಳಿ ನಾವೆಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಈ ದಿನ ಸಂಜೆ ನನ್ನ ಸ್ನೇಹಿತರೊಬ್ಬರು ನನಗೆ ಒಂದು ಮೆಸೇಜ್ ಕಳಿಸಿದ್ರು. ನಾಳೆ ಅಂದರೆ ಈ ದಿನ ಸೆವೆಂತ್ ಪೇ ಕಮಿಷನ್ ತನ್ನ ಸೆಕೆಂಡ್ ರಿಪೋರ್ಟ್ ಆ್ಯಂಡ್ ಫೈನಲ್ ರಿಪೋರ್ಟನ್ನು ಗೌರ್ಮೆಂಟ್ನಿಗೆ ಸಬ್ಮಿಟ್ ಮಾಡುತ್ತೆ. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು ಇಷ್ಟು ದಿನ ಯಾವ್ಯಾವ ಬೇಡಿಕೆಗಳು ಫಸ್ಟ್ ರಿಪೋರ್ಟಲ್ಲಿ ಬಂದಿಲ್ಲ, ಆ ಬೇಡಿಕೆಗಳು ಈ ರಿಪೋರ್ಟಲ್ಲಿ ಬರ್ಬೋದು ಅನ್ನೋ ಆಶಾಭಾವನೆ ಇದೆ. ಈ ದಿನ ಸೆವೆಂತ್ ಪೇ ಕಮಿಷನ್ನ ಅಧ್ಯಕ್ಷರಾದ ಸುಧಾಕರ್ ರಾವ್ರವರು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ತನ್ನ ಏಳನೇ ವೇತನ ಆಯೋಗದ ಸೆಕೆಂಡ್ ರಿಪೋರ್ಟನ್ನು, ಸೆಕೆಂಡ್ ಆ್ಯಂಡ್ ಫೈನಲ್ ರಿಪೋರ್ಟನ್ನು ಸರ್ಕಾರಕ್ಕೆ ಮಂಡನೆ ಮಾಡ್ತಾರೆ. ಸರ್ಕಾರಿ ನೌಕರರ ಹಲವು ಬೇಡಿಕೆಗಳು, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವಿಚಾರ ಇರ್ಬೋದು, ಹಲವಾರು ಬೇಡಿಕೆಗಳು, ಪೆನ್ಷನ್ನಿಗೆ ಸಂಬಂಧಪಟ್ಟ ಇರ್ಬೋದು, ಪ್ರತಿಯೊಂದು ಬೇಡಿಕೆಗಳು ಈ ಸೆಕೆಂಡ್ ರಿಪೋರ್ಟಲ್ಲಾದರೂ ಈಡೇರುತ್ತಾ? ಫಸ್ಟ್ ರಿಪೋರ್ಟಲ್ಲಿ ಕೊಟ್ಟಂಥ Twenty seven point per five percent fitment ಏನಾದರೂ ಹೆಚ್ಚಳ ಆಗತ್ತಾ, ಯಾವ್ಯಾವ ಸಿಹಿ ಸುದ್ದಿಗಳನ್ನು ನಿರೀಕ್ಷೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ಸೆವೆಂತ್ ಪೇ ಕಮಿಷನ್ನ ಸೆಕೆಂಡ್ ಆ್ಯಂಡ್ ಫೈನಲ್ ರಿಪೋರ್ಟು ಗೌರ್ಮೆಂಟಿಗೆ ಸಬ್ಮಿಟ್ ಆದ ತಕ್ಷಣ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಸರ್ಕಾರಿ ನೌಕರರ ಎಲ್ಲ ಬೇಡಿಕೆಗಳು ಈ ಸೆವೆಂತ್ ಪೇ ಕಮಿಷನ್ನ ಸೆಕೆಂಡ್ ಆ್ಯಂಡ್ ಫೈನಲ್ ರಿಪೋರ್ಟಲ್ಲಿ ಈಡೇರಲಿ ಅಂತ ಸರ್ಕಾರಕ್ಕೆ ಕೇಳ್ಕೊಂತ, ಸ್ನೇಹಿತರೆ, ಈ ರಿಪೋರ್ಟ್ ನಿರೀಕ್ಷೆಯಲ್ಲಿ ನಾನು ಇದ್ದೇನೆ. ಈ ದಿನ ರಿಪೋರ್ಟು ಬಂದ ನಂತರ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.